Praveen Kumar, Manjunatha M, Nikhil, Veeramalla B.
ಅತ್ಯಂತ ಸಕ್ರಿಯವಾಗಿದ್ದಾರೆ. ಈಗ ಮೊದಲಿಗೆ ಸಂಜೀವರತ್ನ ಮೇಡಮ್ ಅವರು ಇರುವ ಹಣಕಾಸಿರುವಂತಹ ಜನ ಈ ಸರ್ಕಾರಿ ಶಾಲೆಗಳ ಮಕ್ಕಳಿಗೆ ಪಾಠೋಪಕರಣಗಳು ಕೊಡೋದು, ಪುಸ್ತಕಗಳನ್ನು ಕೊಟ್ಟು ಉತ್ತಮ ಗ್ರಂಥಾಲಯ ಆಗೋದಕ್ಕೆ.
ಕನ್ನಡ ಗೆಳೆಯರ ಬಳಗದ ವತಿಯಿಂದ ಕೆಆರ್ಪುರ ಕ್ಷೇತ್ರ ರಾಮಮೂರ್ತಿ ನಗರದ ಅಂಬೇಡ್ಕರ್ ನಗರ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಕಲಿಕಾ ಸಾಮಗ್ರಿಗಳನ್ನು ಇಂದು ವಿತರಿಸಲಾಯಿತು. ಈ ವೇಳೆ ಕನ್ನಡ ಗೆಳೆಯರ ಬಳಗದ ಸಂಚಾಲಕ ರಾನಂ ಚಂದ್ರಶೇಖರ್ ಮಾತನಾಡಿ, ರಾಜ್ಯದಲ್ಲಿ ಕನ್ನಡ ಉಳಿಸುವ ನಿಟ್ಟಿನಲ್ಲಿ ಎಲ್ಲ ಸರ್ಕಾರಿ ಶಾಲಾ ಮಕ್ಕಳಿಗೆ ಕಲಿಕಾ ಸಾಮಗ್ರಿಗಳನ್ನು ವಿತರಿಸಲಾಗುವುದು ಎಂದರು. ನಂತರ ಇಟಾಚಿ ಮಂಜುನಾಥ್ ಮಾತನಾಡಿ, ಸರ್ಕಾರಿ ಶಾಲೆಗಳಲ್ಲಿನ ಬಡ ಮಕ್ಕಳ ಓದಿಗೆ ಸಂಘ ಸಂಸ್ಥೆಗಳು ನೀಡುವ ಸಹಾಯ ಮಹತ್ವದ್ದಾಗಿದೆ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಕನ್ನಡ ಗೆಳೆಯರ ಬಳಗದ ಡಾಕ್ಟರ್ ಆರ್ ಶೇಷಶಾಸ್ತ್ರಿ, ಸಂಜೀವರತ್ನ ಶೇಷಶಾಸ್ತ್ರಿ, ರಾನಂ ಚಂದ್ರಶೇಖರ್, ಶಾಲೆಯ ಮುಖ್ಯ ಶಿಕ್ಷಕಿ ಬಿವಿ ಭಾರತಿ, ಬಾಹಾ ಉಪೇಂದ್ರ, ಎಚ್ಎನ್ ರಮೇಶ್ ಬಾಬು, ಡಾಕ್ಟರ್ ಸ್ಮಿತಾ ರೆಡ್ಡಿ ಹಾಗೂ ಸಹ ಶಿಕ್ಷಕರು ಹಾಜರಿದ್ದರು.
ವಾಸವಿ ಸರ್ ಅವರು ಇವ್ರ ಜೊತೆ ಜೊತೆ ಲೇಖಕರವರು ಸಾಕಷ್ಟು ಪುಸ್ತಕಗಳನ್ನ ಬರೆದಿದ್ದಾರೆ. ಅವರ ಒಂದು ಸ್ನೇಹದ ಒಂದು ಬಾಂಧವ್ಯದಲ್ಲಿ ನಮ್ಮ ಶಾಲೆಗೆ ಬಂದಿರತಕ್ಕಂಥ ಎಲ್ಲ ಸಾಹಿತಿಗಳ ಪರವಾಗಿ ನಾನು ASP ಸರ್ಗೆ ಸ್ವಾಗತ.
ಈ ಹೋರಾಟಗಳ ಜೊತೆಗೆ ವಿಶೇಷವಾಗಿ ಸರ್ಕಾರಿ ಕನ್ನಡ ಶಾಲೆಗಳು ಉಳಿಬೇಕು ಅನ್ನುವಂಥ ನಿಟ್ಟಲ್ಲಿ ನಾವು ಪ್ರತಿ ವರ್ಷ ಆಯ್ದ ಸರ್ಕಾರಿ ಶಾಲೆಗಳಿಗೆ ಪಾಠೋಪಕರಣಗಳು ಕೊಡ್ತೇವೆ. ಹಾಗೆ ನಿನ್ನೆ ಪ್ರತಿ ವರ್ಷ ಒಂದು ಸರ್ಕಾರಿ ಶಾಲೆಗೆ ಪ್ರತಿ ನವೆಂಬರ್ನಲ್ಲಿ ನಾವು ಕನ್ನಡ ಜಾಗೃತಿಗೆ ಸಂಬಂಧಿಸಿದಂಥ ಪುಸ್ತಕ, ಕನ್ನಡಕ್ಕೆ ದುಡಿದವರಿಗೆ ಕನ್ನಡ ಚಿರಂಜೀವಿ ಪ್ರಶಸ್ತಿ, ಡಾಕ್ಟರ್ ಎಂ ಚಿದಾನಂದ ಮೂರ್ತಿಯವರ ಹೆಸರಿನಲ್ಲಿ ನಾವು ಕನ್ನಡ ಜಾಗೃತಿ, ಚಿದಾನಂದ ಮೂರ್ತಿ ಕನ್ನಡ ಜಾಗೃತಿ ಪ್ರಶಸ್ತಿ ಕೊಡ್ತೀವಿ. ಅದೇ ಸಂದರ್ಭದಲ್ಲಿ ರಾಜ್ಯದಲ್ಲಿ ಅತ್ಯುತ್ತಮವಾದಂಥ ಫಲಿತಾಂಶವನ್ನು ತಗೊಂಡಿರುವಂಥ ಸರ್ಕಾರಿ ಕನ್ನಡ ಶಾಲೆಗೆ ಒಂದು 10,000 ರೂಪಾಯಿ ನಗದು ಮತ್ತು ಅವರಿಗೆ ಒಂದು ಪುಸ್ತಕಗಳು ಹಾಗೆ ನಿನ್ನೆ ಕೊಟ್ಟು ಅವರಿಗೆ ವಿಶೇಷವಾದಂಥ ಒಂದು ಮಾನ್ಯತಾ ಪತ್ರವನ್ನು ಕೊಟ್ಟು ಸನ್ಮಾನಿಸ್ತೇವೆ. ಇವತ್ತು ನಾವು ಕೃಷ್ಣರಾಜಪುರ ಈ ಒಂದು ರಾಮಮೂರ್ತಿ ನಗರದ ಶಾಲೆಗೆ ಬಂದಿದ್ದೀವಿ. ವಿಶೇಷವಾಗಿ ನಮಗೆ ಎರಡು ಕಾರಣಕ್ಕೆ ಈ ಶಾಲೆ ಬಗ್ಗೆ ಗೌರವ ಇದೆ. ಒಂದು, ಜನಪರವಾದಂತಹ ಬೈರತಿ ಬಸವರಾಜ್ ಅವರು ಭಾಳ ದೊಡ್ಡ ಕೆಲಸವನ್ನು ಮಾಡ್ತಿದ್ದಾರೆ. ಒಬ್ಬ ಕನ್ನಡದ ಕಾರ್ಯಕರ್ತನಾಗಿ ಅನೇಕ ಸಂದರ್ಭಗಳಲ್ಲಿ ಅವರದ್ದು ನೋಡಿದ್ದೀನಿ. ಅವರ ಕ್ಷೇತ್ರ ಅನ್ನೋದು ಇನ್ನೊಂದು. ಮಂಜುನಾಥ್ ಅವರು ಭಾಳ ಒಳ್ಳೆಯ ಶಾಲೆಯನ್ನು ಕಟ್ಟಿದ್ದಾರೆ ಎನ್ನುವಂಥದ್ದು ತಿಳಿದು ನಮಗೆ ಸಂತೋಷವಾಯಿತು. ಈ
ಸಾಹಿತಿಗಳು ಇಷ್ಟು ಜನ ಬಂದು ಈ ವೇದಿಕೆ ಮೇಲೆ ಕುತ್ಕೊಂಡು ನಮ್ಮ ಮಕ್ಕಳಿಗೆ ಆಶೀರ್ವಾದ ಮಾಡಿದಾಗ ನನಗೆ ತುಂಬ ಸಂತೋಷ ಆಯಿತು. ಇದೇ ರೀತಿ ಕನ್ನಡ ಗೆಳೆಯರ ಬಳಗದವರು ಅವರು ಮಕ್ಕಳಿಗೆ ಪ್ರೋತ್ಸಾಹ ಧನಗಳನ್ನು ಕೊಟ್ಟು ನಾವು ವರ್ಷ ವರ್ಷನೂ ಸಹಾಯ ಮಾಡ್ತೀವಿ ನಮ್ಮ ಸಂಘದ ವತಿಯಿಂದ ಅಂತೇಳಿ ಇವತ್ತು ಎಲ್ಲರೂ ಬಂದಿದ್ದಾರೆ. ಎಲ್ಲರಿಗೂ ನಾನು ಚಿರಋಣಿಯಾಗಿದ್ದು ಅವರ ಸೇವೆಯನ್ನು ಸ್ಮರಿಸುತ್ತಾ ಇವತ್ತು ಈ ಶಾಲೆ ಅಂಬೇಡ್ಕರ್ ನಗರ ರಾಮಮೂರ್ತಿ ನಗರದಲ್ಲಿ ಇವತ್ತು ಇಷ್ಟು ಚೆನ್ನಾಗಿ ಬೆಳೆಯೋಕ್ಕೆ ಮೂಲ ಕಾರಣ ಯಾರು ಅಂದರೆ ನಮ್ಮ ಶಾಸಕರಾದಂಥ ಬೈರತಿ ಬಸವರಾಜಣ್ಣನವರು. ಇವತ್ತು ಆ ಬೈರತಿ ಬಸವರಾಜಣ್ಣನವರ ಹಾಕಿಕೊಟ್ಟಂಥ ಈ ಬುನಾದಿ ಈ ಶಾಲೆ ಈ ಮಾದರಿ ಶಾಲೆ ಆಗೋಕ್ಕೆ ಕಾರಣವಾಗಿದೆ. ಇವತ್ತು ಅವರು ಸಂತೋಷ ಪಡೋದಕ್ಕೂ
ಇಲ್ಲೆಲ್ಲ ಮಕ್ಕಳು ಭಾಗ್ಯವಂತರು ಅಂತ ಅಂದ್ಕೊಂಡಿದ್ದೀನಿ. ಮುಂದೆ ಅವರೆಲ್ಲ ಅಧಿಕಾರಿಗಳಾಗಿ ಸರ್ಕಾರಿ ಸೇವೆ ಮಾಡಿದ್ರೆ ನಾವು ಮಾಡಿದ್ದಕ್ಕೆ ಸಾರ್ಥಕವಾಗುತ್ತೆ. ಅವರು ಒಂದಷ್ಟು ಜನಕ್ಕೆ ಕನ್ನಡ ಶಾಲೆಗಳಿಗೆ ಸಹಾಯ ಮಾಡ್ತಾರೆ ಅನ್ನೋದೇ ನಮ್ಮ ಕನ್ನಡ ಗೆಳೆಯರ ಬಳಗದ ಸರ್ವವ್ಯಾಪ್ತಿ ಆಗಬೇಕು. ಕನ್ನಡ ಅನ್ನೋದು ಸರ್ವಸ್ಪರ್ಶವಾಗಬೇಕು. ಕನ್ನಡ ಎಲ್ಲ ಸಮಾಜದಲ್ಲಿ ಎಲ್ರಿಗೂ ಕನ್ನಡವೇ ಸಾರ್ವಭೌಮ ಭಾಷೆ. ಕರ್ನಾಟಕದಲ್ಲಿ ಎಲ್ಲರೂ ಕನ್ನಡವನ್ನು ಕಲಿಬೇಕು, ಕನ್ನಡ ಭಾಷೆಯನ್ನು ನಾವು ಆರಾಧಿಸಬೇಕು ಅನ್ನೋದೇ ನಮ್ಮ ಒಂದು ಮುಖ್ಯವಾದಂಥ ಪ್ರಮುಖವಾದ ಆಶಯ. ಆ ದಿಕ್ಕಿನಲ್ಲಿ ಇವತ್ತು ಈ ರಾಮಮೂರ್ತಿ ನಗರ ಶಾಲೆಗೆ ಬಂದು ನಾವೆಲ್ಲರೂ ನಮ್ಮ ಕನ್ನಡ ಗೆಳೆಯರ ಬದ ರಾಣಂ ಚಂದ್ರಶೇಖರ ನೇತೃತ್ವದಲ್ಲಿ, ಡಾಕ್ಟರ್ ಶೇಷಾಶಾಸ್ತ್ರಿಯ ಮಾರ್ಗದರ್ಶನದಲ್ಲಿ ಉಪೇಂದ್ರ ಅವರು, ಬೀರಾ ನಾಗರಾಜು, ಅದೇ ಮತ್ತು ಹಿರಿಯಣ್ಣ ಇವರೆಲ್ಲರೂ ಬಂದಿದ್ದಾರೆ, ಮತ್ತು ಗಾಯತ್ರಿ ಅಕ್ಕ ಇವರೆಲ್ಲರೂ ಬಂದಿದ್ದಾರೆ. ಇವರೆಲ್ಲರ ಒಂದು ದರ್ಶನ.